Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆ 9:30ಯಿಂದ ನೀವು ವ್ಲಾಗ್ ಮಾಡ್ತಾ ಇದ್ದೀನಿ. ನಾನು ಮಾಡ್ತಾ ಇಲ್ಲ, ಪ್ರಮೋದ್ ಅವರು ಮಾಡ್ತಾ ಇದ್ದಾರೆ. ಇವತ್ತು ಅವರು ಸ್ವಲ್ಪ ಹೊರಗಡೆ ಹೋಗ್ತಿದ್ದಾರೆ. ಎಲ್ಲಿಗೆ ಏನು ಅಂತ ಅವರೇ ಹೇಳ್ತಾರೆ ಹೋಗುವಾಗ. ಎಲ್ಲಿಗೆ ರೀ?
ಇವತ್ತು ಗಣಪತಿಗೆ ಡೆಕೋರೇಷನ್ ಮಾಡೋದಕ್ಕೆ ಬೂಕನಕೆರೆ ವಿತ್ ವರ್ಕ್. ನಾನು ಲ್ಯಾಪ್ಟಾಪು ತೊಗೊಂಡಿದ್ದೀನಿ, ಹಾಗೆ ವರ್ಕ್ ಮಾಡಬೇಕು.
ಎಷ್ಟು ಗಂಟೆಗೆ ಬರ್ತೀಯಾ?
ಒಂದು 5 o'clock, 6 o'clock ಆಗ್ಬೋದು ಮೇ ಬಿ.
ಕಾರ, ಬೈಕಾ?
ಬೈಕ್.
ನಾನು ಏನಕ್ಕೆ ಫೇಸ್ ತೋರಿಸ್ತಿಲ್ಲ ಅಂದರೆ, ನಲ್ಲಿ ಮಿರರಲ್ಲಿ ಕಾಣ್ತಾ ಇರ್ಬೋದು, ನೆನ್ನೆ ಡ್ರೆಸ್ಸಲ್ಲಿ ಇದ್ದೀನಿ ನಾನು. ಆ್ಯಂಡ್ ಫ್ರೆಶ್ ಅಪ್ ಕೂಡ ಆಗಿಲ್ಲ. ಆ್ಯಂಡ್ ನಂಗೆ ಸ್ವಲ್ಪ ಹೀಟು ಜಾಸ್ತಿ ಆಗಿಬಿಟ್ಟಿದೆ. ಅದರಿಂದ ನಾನು ಹೋಗ್ತಾ ಇಲ್ಲ. ಪ್ರಮೋದ್ ಅವರು ಬೇಡ, ಮನೇಲೇ ಇರು ಅಂದರು. ಅದಕ್ಕೆ ಅವರು ಹೋಗ್ತಾ ಇದ್ದಾರೆ. ಹೆಂಗೆ ವೀಡಿಯೋ ಮಾಡ್ಕೊಬತ್ತೀಯ?
ಡೆಕೋರೇಷನ್ ಪ್ರಿಪ್ರೇಷನ್ನು ಫೈನಲಿ ಹೆಂಗೆ ಬಂತು ಲುಕ್ಕು, ಸೊ ಯಾವುದ್ರಲ್ಲಿ ಡೆಕೋರೇಷನ್ ಮಾಡ್ತಿದ್ದೀವಿ ಏನು
10 ಗಂಟೆ ಆಗ್ಬಿಟ್ಟ ಅದು ಆಮೇಲೆ ಬರೋದು.
ನೋಡೋಣ ಎಷ್ಟೊತ್ತಾಗುತ್ತೆ.
ಆಮೇಲೆ ಬೈಕಲ್ಲಿ ಹೋಗ್ತಾ ಗಡ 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 ಅನ್ಕೊ ಬರ್ಬೇಕಾಯ್ತು.
ಅದಕ್ಕೆ ಜಾಕೆಟ್ ಹಾಕೊಂಡಿದ್ದೀನಿ.
ಸರಿ ಆಯಿತು. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣ್ತಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡಿ
ಮಾಡೋದ್ರಿಂದ
ಮಾಡೋದ್ರಿಂದ
ನನ್ನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ನೀವು ವಿಡಿಯೋನ ನೋಡ್ಬೋದು.
ನನಗೆ ಡಿಸ್ಟ್ರ್ಯಾಕ್ ಆಯಿತು ಅದು ಮೊಬೈಲು. ಅದೇನು ಬಡ್ಕೋತಾನೆ ಇರುತ್ತೆ ಒಳ್ಳೆ ಯಾವಾಗಲೂ. ಅದಕ್ಕೆ ಸೈಲೆಂಟ್ ಮಾಡಿಬಿಟ್ಟು ಅಲ್ಲಿ ಇಟ್ಬಿಡ್ತೀನಿ ನಾನು.
ಸೆಂಡ್ ಮಾಡಿ ಇಟ್ಬಿಡು. ನಾವು ಯಾರು ಫೋನ್ ಮಾಡಿದ್ರೆ ಆರಾಮ ಮಲಗಿ ಸುಮ್ಮನೆ ಆರಾಮಾಗಿ. ನಾನು ಎಷ್ಟು ಸಲ ಫೋನ್ ಮಾಡಿದ್ದು?
ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರ್ಗು thank you so much. ಹೋಗ್ಬಿಟ್ಟು ಬಾ. ಆ್ಯಂಡ್ ನೆನ್ನೆ ಕಮೆಂಟ್ ಮಾಡಿದ್ರಿ, ಅದು ಹಾಗೇನೆ ಸೆಕೆಂಡ್ ಪ್ರೆಗ್ನೆನ್ಸಿನಲ್ಲಿ ಏನೂ ಆಗಲ್ಲ, ಜಾಸ್ತಿ ರೆಸ್ಟ್ ಮಾಡಿ ಅಂತ. ನಂಗೆ ಜಾಸ್ತಿ ರೆಸ್ಟ್ ಮಾಡಿದ್ರೂ ಏನಾಗುತ್ತೆ ಮಮ್ಮಿ? ಜಾಸ್ತಿ ರೆಸ್ಟ್ ಮಾಡಿದ್ರೆ ಏನಾಗುತ್ತೆ?
ಜಾಸ್ತಿ ರೆಸ್ಟ್ ಮಾಡಿದ್ರೆ ಇದು ಏನು ಬಾಡಿ ಪೇಯ್ನ್ ಬರ್ತಿದೆ.
ಹಿಂಗೆ ನಂದು ಕತೆ ನೋಡಿ. ರೆಸ್ಟ್ ಮಾಡಿದ್ರೆ ಬಾಡಿ ಪೇಯ್ನು, ಎದ್ದು ಕೂತ್ಕೊಂಡ್ರೆ ಆಗಲ್ಲ. ಹಿಂಗಾಗ್ಬಿಟ್ಟಿದೆ ನನ್ನ ಕತೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಒದ್ದಾಡಿ ಒದ್ದಾಡಿ ಸಾಕಾಗುತ್ತಾ? 5 ಗಂಟೆಗೇ ಹೊಟ್ಟೆ ಹಸಿವು ಆಗ್ಬಿಡುತ್ತೆ. ಫುಲ್ ಕಿಕ್ಕಿಂಗು ಬೇಬಿ, ಆಗೋದೇ ಇಲ್ಲ.
ಅಪ್ಪು ನೆನ್ನೆ ಏನು ಹೇಳ್ತಿದ್ದ, ಪಾಪು ಒದಿತಾ ಇದೆ ಒಳಗಡೆ ಅಂತ. ಹಂಗೆ ಕುಯ್ದು ತೆಗೆದು ಬಿಡೋದು ಇವಾಗ.
ಹ್ಞೂ ಗೈಸ್, ಅಪ್ಪು ಸ್ವಲ್ಪ ನನಗೆ ಹೊಟ್ಟೆ ಊದ್ತಾ ಬಂದ್ಬಿಟ್ಟಿತ್ತು. ಏನಕ್ಕೋ ಗೊತ್ತಿಲ್ಲ, ಒಂದು ಸ್ವಲ್ಪ ಊದು ಜಾಸ್ತಿ ಆಗೋಗಿತ್ತು. ಈಗ ದಪ್ಪ ಆಗಿದೆಯಲ್ಲ, ಹಿಂಗಿರೋ ಕಿಕ್ಕಿಂಗ್ ಮಾಡ್ತಿದೆಯಲ್ಲ ಪಾಪು, ಕುಯ್ದ್ಬಿಟ್ಟು ತೆಗೆದುಬಿಡೋಣ, ನಂಗೆ ನೋಡೋ ಆಸೆ ಆಗ್ತಿದೆ ಅಂತಿದ್ದಾನೆ ಗೈಸ್. ಅಯ್ಯೋ ಒಳ್ಳೆ ಕತೆ ಮಕ್ಕಳು. ತಗೊಳ್ಳಿ, ಹೋಗ್ಬಿಡು ಬನ್ನಿ. ಅಪ್ಪ ಪ್ರಮೋದ್ ಅವರು ಕಂಟಿನ್ಯೂ ಮಾಡ್ತಾರೆ ವೀಡಿಯೋನ. ಸೊ ನಾನು ಇವತ್ತಿನ ವ್ಲಾಗಲ್ಲಿ ಇರಲ್ಲ, ಪ್ರಮೋದ್ ಅವರು, ನಮ್ಮ ಮಾವ, ನನ್ನ ಫ್ಯಾಮಿಲಿ ಇರ್ತಾರೆ ಇವತ್ತು. ಬಾಯ್.
ಪ್ರಮೋದ್ ಅವರು ಇನ್ನು ವಿಡಿಯೋ ಮಾಡಿದ್ದಾರೆ ಅಲ್ಲಿ, ಅವ್ರ ಫೇಸ್ನೇ ತೋರಿಸಿಲ್ಲ, ಬರೀ ಅವರೇ ವಿಡಿಯೋ ಮಾಡಿದ್ದಾರೆ. ಯಾರಾದರೂ ಅಲ್ಲಿ ನಮ್ಮ ತಮ್ಮದಿರೆಲ್ಲ ಇದ್ದರು, ನಮ್ಮ ಸೋನು ಎಲ್ಲ ಇದ್ದರು, ಕೊಟ್ಟಿದ್ರೆ ಮಾಡ್ತಾಯಿದ್ರು ವೀಡಿಯೋನ. ಅವ್ರು ಕೊಟ್ಟಿಲ್ಲ, ಇವರೇ ಮಾಡ್ತಾಯಿದ್ದಾರೆ. ಫಸ್ಟೆಲ್ಲ ಕ್ಲೀನ್ ಮಾಡಿಕೊಂಡು, ಅಂದರೆ ಕಲ್ಲೇನಾದರೂ ಚುಚ್ಬಿಡುತ್ತಾ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಬಲೂನ್ ಡೆಕೋರೇಷನ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ನಂಗೆ ವೀಡಿಯೋ ಕಾಲಲ್ಲೇ ತೋರಿಸಿದ್ರು. ನಾನು ಅಂದೆ, ಯಾಕೆ ಡೊಂಕ ಪಿಂಕ ಮಾಡಿಬಿಟ್ಟಿದ್ದೀರಾ, ಕೆಳಗಡೆ ಎಲ್ಲ ಚೆನ್ನಾಗಿ ಬಂದಿದೆ, ಮೇಲ್ಗಡೆ ಬಲೂನ್ಗಳು ಡೊಂಕ ಪಿಂಕ ಮಾಡಿಬಿಟ್ಟಿದ್ದೀರ, ಚೆನ್ನಾಗಿ ಮಾಡಿಲ್ಲ ಮೇಲ್ಗಡೆದು ಅಂತ ಅಂದೆ. ಆಮೇಲೆ ಓಕೆ ಫೈನ್, ಅದೇನೋ ಬಲೂನು ವೇರಿಯೇಷನ್ ಆಯಿತೋ ಏನೋ, ಪಾಪ ಅಲ್ಲೂ ಊದಬೇಕಲ್ಲ ಅಷ್ಟೊಂದು ಬಲೂನ್ನ ಅಷ್ಟು ಪೇಷನ್ಸಿಂದ ಪಾಪ ಅಲ್ಲೆಲ್ಲರೂ ಹೆಲ್ಪ್ ಮಾಡಿದಾರಲ್ಲ, ನಿಜವಾಗ್ಲೂ ಗ್ರೇಟು. ಇಷ್ಟು ಬಲೂನ್ ಖಂಡಿತವಾಗ್ಲೂ ಊದೋಕ್ಕೆ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ಮಿಷಿನ್ ಆದರೂ ಇದ್ದರೆ ಹೆಂಗೋ ಊದ್ಬೋದಿತ್ತು. ಬಟ್ ಅದು ಪಂಪಲ್ಲಿ ಅಷ್ಟು ಪೇಷನ್ಸಿಂದ ಆ ಮಕ್ಳುಗಳೆಲ್ಲ ಕೂತ್ಕೊಂಡು ಊದೋರೆಲ್ಲ ನಿಜವಾಗ್ಲೂ ಗ್ರೇಟ್. ಆ್ಯಂಡ್ ಕೆಳಗಡೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಮೇಲ್ಗಡೆದು ಒಂದು ಸ್ವಲ್ಪ ಎಡವಟ್ಟು ಮಾಡಿಬಿಟ್ರು. ಜಾಸ್ತಿ ರೆಡ್ಡಿಶ್ ಥರ ಒಂದು ಕಡೆ ಕಾಣುತ್ತೆ, ಇನ್ನೊಂದು ಕಡೆ ವೈಟ್ ವೈಟೇ ಕಾಣುತ್ತೆ. ನೀವೇ ನೋಡ್ತಾ ಇರ್ಬೋದು ಹೆಂಗೆ ಬಂದಿದೆ ಅಂತ. ಬಟ್ ಫೈನಲ್ ಆಗಿ ಓಕೆ, ಇಷ್ಟು ಮಾಡಿದಾರಲ್ಲ, ಹಿಂಗೆ ಮಾಡಬೇಕು ಅಂತ ತಿಳ್ಕೊಂಡು ಒಂದು ಐಡಿಯಾ ಓಡಿಸಿ ಮಾಡಿದಾರಲ್ಲ, ಅದಕ್ಕೆ ಒಂದು ಖುಷಿ ಪಡಬೇಕು. ಆ್ಯಂಡ್ ಎಲ್ಲರೂ ಕೈ ಮುಗಿಯೋದ್ಕಿಂತ ಜಾಸ್ತಿ ಸೆಲ್ಫಿ ಫೋಟೋ ತಗೊಳ್ಳೋರೆ, ಸೆಲ್ಫಿ ತಗೊಳ್ಳೋರನ್ನೇ ನೋಡಿದೆ ನಾನು. ಖುಷಿ ಆಗುತ್ತೆ ಅಲ್ವಾ ಗೈಸ್ ಈ ಥರ ಮಾಡಿದಾಗ. ಪ್ರಮೋದ್ಗೆ ಈ ಥರ ಗಣಪತಿ ಕೂರಿಸೋದು ಬಿಡೋದು ಇದೆಲ್ಲ ಇಷ್ಟ ಆದರೆ ಅವ್ರು ಡ್ಯಾನ್ಸ್ ಗೀನ್ಸ್ ಮಾಡೋಕ್ಕೆ ಇಂಟ್ರೆಸ್ಟ್ ತೋರಿಸಲ್ಲ, ಈ ಥರದಕ್ಕೆಲ್ಲ ಭಕ್ತಿಯಿಂದ ಮಾಡೋಕ್ಕೆ ಹೋಗ್ತಾರೆ. ಬೆಳಗ್ಗೆನೇ ಪಾಪ ಅವರು ಹೋಗ್ತೀನಿ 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 ಅಂತಾರೆ. ಸರಿ ಆಯಿತು ನೀವು ಹೋಗಿ, ನಾನು ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಹೋಗಿರಲಿಲ್ಲ. Because ನಂಗೆ ಆಲ್ರೆಡಿ ಹೀಟ್ ಜಾಸ್ತಿ ಆಗಿಬಿಟ್ಟು ನನಗೆ ಮತ್ತೆ ಟ್ರಾವೆಲ್ ಮಾಡೋಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ. ಅದಕ್ಕೆ ನಮ್ಮ ಮಾಮಂಗೆ ಹೇಳಿದೆ, ಪ್ರಮೋದ್ ಅವ್ರು ಬರ್ತಾರೆ, ನಾನು ಬರೋಕ್ಕಾಗಲ್ಲ ಅಂತ. ಸರಿ ಒಳ್ಳೆ ಕೆಲಸ, ನೀನು ಪಾಪುಗೆಲ್ಲ ರಿಸ್ಕ್ ಆಗುತ್ತೆ, ಅವರೇ ಬರಲಿ ಬಿಡು ಅಂತ ಅಂದರು. ಚೆನ್ನಾಗಿ ಮಾಡಿದ್ದಾರೆ, ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಬಟ್ ಇಷ್ಟು ಮಾಡಿರೋದೇ ಖುಷಿ ಆಯಿತು ನನಗೆ. ನನಗೇನೆಂದರೆ ಮಾಡಿರೋದ್ರಲ್ಲಿ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಖುಷಿ. ಈ ಥರ ಅಲ್ಲಿ ಯಾರು ಗಣಪತಿ ಕೂರಿಸಿರೋದ್ರಲ್ಲಿ ಈ ಥರ ಮಾಡಿರಲ್ಲ, ಫಸ್ಟ್ ಟೈಮ್ ಈ ಥರ ಎಲ್ಲ ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ರೆ ಮುಂದೆ ಇನ್ನು ನೆಕ್ಸ್ಟ್ ಇಯರು, ಹೋದ ವರ್ಷ ಅಂತೂ ಒಂದು ಚೂರು ಚೆನ್ನಾಗಿ ಆಗಿರಲಿಲ್ಲ. ನಾವು ನಾವೇ ಹಂಗೆ ಒಂದೊಂದು ಚೂರು ಕ್ಲೀನ್ ಮಾಡಿಕೊಂಡು ನಾವು ನಾವೇ ದಪ್ಪ ಥರನ ಮಾಡ್ಕೊಂಡಿದ್ವಿ. ಆ್ಯಂಡ್ ಜಾಸ್ತಿ ಜನನೂ ಬಂದಿರಲಿಲ್ಲ ಹೋದ ವರ್ಷ. ಬಟ್ ಈ ವರ್ಷ ಒಂದು ಸ್ವಲ್ಪ ಚೆನ್ನಾಗಿ ಆಗ್ತಾಯಿದೆ. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಇನ್ನೂ ಗ್ರ್ಯಾಂಡಾಗಿ ಆಗಲಿ. ಗಣೇಶ ಆಶೀರ್ವಾದ ಕೊಟ್ಟು ನಮ್ಮೆಲ್ಲರಿಗೂ ಒಳ್ಳೇದು ಮಾಡಿದ್ರೆ ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಕೂರ್ಸೋಣ.
ಮತ್ತು ಶನಿವಾರ ಏನೋ ಮತ್ತೆ ಅನ್ನದಾನ ಇದೆ. ಇನ್ನು ಭಾನುವಾರ ಗಣಪತಿ ವಿಸರ್ಜನೆ ಮಾಡ್ತೀವಿ. ನಮ್ಮ ಸೋನು ಅಂತೂ ಫುಲ್ಲು ಗಣಪತಿ ಹತ್ರನೇ ಮಲ್ಕೋತೀನಿ ಅನ್ನೋದು, ಅಲ್ಲೇ ಇರ್ತೀನಿ ಅನ್ನೋದು ಮಾಡ್ತಾನೆ. ಇವಾಗ ನಮ್ಮ ಮಾಮ ಮಾತಾಡ್ತಾರೆ ನೋಡಿ, ಯಾವ ರೀತಿ ಅನೌನ್ಸ್ಮೆಂಟ್ನ ಮಾಡ್ತಾರೆ ಅಂತ ರಿಯಲ್ ವಾಯ್ಸ್ ಕೇಳ್ಕೊಬನ್ನಿ.
ಅಲ್ಲೇ ಕೊಡುವಂತೆ ಮಾಡಿದ್ದೀವಿ. ಬಹುಮಾನ ವಿತರಣೆಯೂ ಸಹ ಅಲ್ಲೇ ಆಗುತ್ತೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕ್ರೀಡೆಗೆ ಪಾತ್ರರಾಗಬೇಕು. ಕ್ರೀಡೆಗಳೆಲ್ಲ ಅತಿ ದೊಡ್ಡ ಮಟ್ಟದ ಕ್ರೀಡೆಗಳಾಗಿರಲ್ಲ, ಎಲ್ಲರೂ ಆಡುವಂಥ ಕ್ರೀಡೆಗಳಾಗಿರ್ತವೆ. ಕ್ರೀಡೆಗೆ ಆಸಕ್ತಿ ಉಳ್ಳವರು ಇಲ್ಲಿ ಸಂಘದ ಹುಡುಗರು, ಗಣಪನ ಯುವಕ ಬಳಗದವರು ಮುಂದೆ ಕೂತಿದ್ದಾರೆ. ಅವ್ರ ಹತ್ರ ಹೆಸರನ್ನ ನೋಂದಾಯಿಸಬೇಕು. ಆಟ ಶುರುವಾದಾಗ ಹೆಸರನ್ನ ನೋಂದಾಯಿಸಕ್ಕೆ ಕಷ್ಟ ಆಗುತ್ತೆ. ಈಗಲೇ ಬಂದು ಹೆಸರನ್ನ ನೋಂದಾಯಿಸಬೇಕು. ಭಕ್ತಾದಿಗಳಲ್ಲಿ ವಿನಂತಿ, ನಮ್ಮ ಹುಡುಗರು, ಯುವಕರು.
ಏನ್ರದು ಬಹುಮಾನ ವಿತರಣೆ ಹೇಳ್ತಾಯಿದ್ರು ಮಾಮ ಅಂತ ಹೇಳಿದ್ರೆ, ಸೊ ಇವರು ಮ್ಯೂಸಿಕಲ್ ಚೇರು, ಆಮೇಲೆ ಮಡಕೆ ಹೊಡಿಯೋದು, ರಂಗೋಲಿ ಸ್ಪರ್ಧೆ ಇದೆಲ್ಲನೂ ಆಡಿಸ್ತಾ ಇದ್ದಾರೆ. ಸೊ ಅದ್ರದ್ದೆಲ್ಲ ಪ್ರೈಸ್ಗಳೇನಿರುತ್ತೆ ಅಲ್ಲಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡಿಬಿಡ್ತಾರೆ. ಅದಕ್ಕೇ ಅಲ್ಲೇ ಬಹುಮಾನ ಇರುತ್ತೆ ಬನ್ನಿ ಅಂದ್ಕೊಂಡು. ಆ್ಯಂಡ್ ಮಕ್ಳುಗಳು ಬೇರೆ ಯಾವುದೋ ಮಕ್ಕಳೆಲ್ಲ ಸೇರಿಕೊಂಡು ಏನೋ 10 ರೂಪಾಯಿನೋ 20 ರೂಪಾಯಿನೋ ಈಸ್ಕೊಂಡು ಎಂಟ್ರಿ ಫೀಸ್ ಅಂತ ಅಂದ್ಬಿಟ್ಟು ಅದೇನೋ ಬಾಟಲ್ ನಿಲ್ಸೋದು ಏನೋ ಮಾಡ್ತಾಯಿದ್ರಂತೆ ಮಕ್ಕಳೇ ಸೇರಿಕೊಂಡು. ನಮ್ಮ ಮನೆಯವ್ರು ಹೇಳ್ತಾಯಿದ್ರು ಈ ಥರ ಎಲ್ಲ ಮಾಡ್ತಾಯಿದ್ರು ಚೆನ್ನಾಗಿತ್ತು ಅಂತ. ಬಟ್ ನಮಗೇನು ಮಾಡೋಕ್ಕಾಗಲ್ಲ, ಅಪ್ಪು ಸ್ಕೂಲಿದೆ, ಬಟ್ ನಾನು ರೆಸ್ಟ್ ಮಾಡೋಕ್ಕಾಗಲ್ಲ, ಅಲ್ಲಿ ಉಳ್ಕೊಳ್ಳೋಕೆ ಪ್ರಾಬ್ಲಮ್ಮು. ಸೊ ಅದರಿಂದ ನಾನು ಹೋದ್ರೂ ರಿಟರ್ನ್ ಬಂದುಬಿಡ್ತೀನಿ. ಆ್ಯಂಡ್ ಶನಿವಾರ ಹೋಗ್ತೀವಿ, ಶನಿವಾರ ಹೋದರೆ ಉಳ್ಕೊಳ್ಳೇಬೇಕಾಗುತ್ತೆ. Because night ಎತ್ತುತ್ತಾರೆ ಅನಿಸುತ್ತೆ, ನೈಟೇ ಮಿಡ್ ನೈಟಲ್ಲೇ ಎತ್ತಿ ಮೆರವಣಿಗೆ ಎಲ್ಲ ಮಾಡಿ ಮಾರ್ನಿಂಗ್ ಏನೋ ಬಿಡೋದು ಅಂತ ಅನಿಸುತ್ತೆ. ನನಗೂ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಗಣೇಶ ಅಂತೂ. ಫುಲ್ಲು ಲೈಟಿಂಗ್ಸ್ಗೂ ಆ ಬಲೂನ್ ಡೆಕೋರೇಷನ್ಗೂ ಚೆನ್ನಾಗಿ ಕಾಣ್ತಾ ಇದೆ. ಅದರಲ್ಲೂ ರೆಡ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಫುಲ್ ಎದ್ದು ಬಂದಂಗೆ ಕಾಣ್ತಾ ಇದ್ದಾನೆ ಗಣೇಶ. ಇನ್ನೊಂದು ಸ್ವಲ್ಪ ಜಾಸ್ತಿ ಹೈಟ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಬಟ್ ವೆಯ್ಟು ತಡೆಯೋದು ಕಷ್ಟ ಆಗ್ತಿತ್ತು. ಆ ತೂಗು ಗಣೇಶನಿಗೆ ಕರೆಕ್ಟಾಗಿದೆ. ಇವತ್ತಿನ ಪೂಜೆನ ಇವರೇ ಇಟ್ಕೊಂಡಿರೋದು, ಅಲ್ಲಿ ಮುಂದೆ ನಿಂತಿದ್ದಾರಲ್ಲ ಅವರು. ಸೊ ಇವ್ರು ಯಾರೋ ಒಬ್ಬರು ದೊಡ್ಡ ವ್ಯಕ್ತಿ ಬಂದಿದ್ದರು. ಸೊ ಎಲ್ಲರೂ ಮಾತಾಡಿಸ್ಕೊಂಡು ಸೆಲ್ಫಿ ತಗೊಂಡು ಮಾತಾಡಿಸ್ತಾ ಇದ್ರು. ನನಗೂ ಕರೆಕ್ಟಾಗಿ ಏನು ಹೇಳಬೇಕು ಅಂತ ಗೊತ್ತಿಲ್ಲ, ತಿಳ್ಕೊಂಡಿದ್ದಿದ್ರೆ ಅವರು ಏನು ಅಂತ ಹೇಳ್ಬೋದಿತ್ತು. ಸ್ವಲ್ಪ ಲೈಟಾಗಿ ತಿಳ್ಕೊಂಡಿದ್ದೀನಿ, ಅದಕ್ಕೆ ದೊಡ್ಡ ವ್ಯಕ್ತಿ ಅಂತ ಹೇಳಿದ್ದೀನಿ. ಸೊ ಇದು ಲಕ್ಷ್ಮೀ ದೇವಿ ದೇವಸ್ಥಾನ ಅಂತ. ಈ ದೇವಸ್ಥಾನ ಪ್ರತಿಷ್ಠಾಪನೆಲ್ಲಂತೂ ಗೈಸ್ 49 ದಿನನೂ ಏನೋ ಯಾರ ಮನೇಲೂ, ನಮ್ಮ ಗಾಣಿಗರ ಬೀದಿಲಿ ಯಾರ ಮನೇಲೂ ಒಲೆನೇ ಹಸಿಲ್ಲ ಅಂದ್ಕೊಳ್ಳಿ. 3 ಟೈಮೂ ಅನ್ನ ಏನು ಅನ್ನ ಪ್ರಸಾದ ವಿತರಣೆ ಮಾಡ್ತಾಯಿದ್ರು. ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ಸಂಜೆ ಊಟ ಎಲ್ಲ 3 ಟೈಮೂ ಒಬ್ಬೊಬ್ಬರು ವಹಿಸ್ಕೊಂಡು ಚೆನ್ನಾಗೆ ಫಂಡೆಲ್ಲ ಎತ್ತಿದ್ರು. ಅವಾಗ ಎಲ್ಲರೂ ದುಡ್ಡು ಹಾಕಿ ಚೆನ್ನಾಗಿ ಮಾಡಿದರು. ಬಟ್ ಆವಾಗ ಒಂದಿನವೂ ನಾವು ಹೋಗೋಕ್ಕೆ ಆಗಿರಲಿಲ್ಲ, because ನಾವು ಏನಕ್ಕೆ ಹೋಗಲಿಲ್ಲ ಅಂತ ಗೊತ್ತಿಲ್ಲ. ಬಟ್ ಚೆನ್ನಾಗಿತ್ತು ಅಂದ್ಬಿಟ್ಟು ನಮ್ಮ ಅಕ್ಕ ಎಲ್ಲ ಹೇಳ್ತಾಯಿದ್ರು. ಇವರೇನೋ ಇವತ್ತು ರೈಸ್ ಬಾತ್ ಏನೋ ಮಾಡಿಸಿದ್ರಂತೆ, ಒಂದು 12 kgನೋ 18 kgನೋ ಮಾಡಿಸ್ತೀವಿ ಅಂತ ಅವರೇ ಹೇಳಿ ಮಾಡಿಸಿದ್ದಾರೆ. ಇವಾಗ ಅವರು ಹೊರಡ್ತಾ ಇದ್ದಾರೆ. ಎಲ್ಲರನ್ನೂ ಕಳಿಸ್ಕೊಡೋಕ್ಕೆ ಅಂದ್ಬಿಟ್ಟು ಅವ್ರ ಹಿಂದೆಯೇ ಹೊರಟರು. ಪ್ರಮೋದ್ ಅವರೇನೆ ಗಣೇಶನಿಗೆ ಪೂಜಾರಿ ಬರೋಷ್ಟರಲ್ಲಿ ಗಣೇಶನಿಗೆಲ್ಲ ಹೂವೆಲ್ಲ ಮುಟ್ಟಿಸಿ ಎಲ್ಲ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಒಂದು ಸ್ವಲ್ಪ ಪೂಜಾರಿ ಗಡಿಬಿಡಿ ಜಾಸ್ತಿ, ಅವನ ಅಂದ್ಬಿಟ್ಟು ಹೊಂಟೋಗ್ತಾರೆ. ಸೊ ಅದಕ್ಕೆ ನಿಧಾನಕ್ಕೆ ಮಾಡಲಿ ಅಂದ್ಬಿಟ್ಟು ಇವರೇನೆ ಎಲ್ಲ ಪ್ರಿಪ್ರೇಷನ್ನ ಮಾಡಿದರು. ಸೊ ಎಲ್ಲ ಫೋಟೋ ತೆಗ್ಸ್ಕೊತಾ ಇದ್ದಾರೆ ಅವ್ರ ಜೊತೆ. ಪ್ರಮೋದ್ ಅವ್ರು ಜಾಸ್ತಿ ವೀಡಿಯೋನೇ ಮಾಡಿಲ್ಲ, ಸ್ವಲ್ಪ ಲೈಟಾಗಿ ತೊಗೊಂಡಿದ್ದಾರೆ. ಏನೋ ಒಂಥರ ನಮ್ಮ ಬುಕ್ಕನಕೆರೆ ನೋಡೋಕ್ಕೆ ಏನೋ ಒಂಥರ ಖುಷಿ ನನಗೆ. ಯಾಕಂದರೆ ನಾನು ಅಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲೇ. ನಮ್ಮ ಅಜ್ಜಿ ತೀರೋದ್ಮೇಲೆ ನಾವು KR ನಗರ ಹೋಗಿದ್ದು. ಎಸ್ ಗೈಸ್, ಪ್ರಮೋದ್ ಅವರು ಬಂದರು. ಎಷ್ಟು ಗಂಟೆಲಿ ಬಂದರು?
9:30.
9:30, ಇವಾಗ 10.
ಸದ್ಯ ನಾನು ಬರೋಷ್ಟರಲ್ಲಿ ರೈಸ್ ಮಾಡಿ ಊಟ ಎಲ್ಲ ಮುಗಿಸಿ ಅಪ್ಪುಗೂ ಊಟ ಎಲ್ಲ ಮಾಡಿಸಿ ಮುಗ್ದಿದೆ. ಹೋಮ್ವರ್ಕ್ ಒಂದು ಪೆಂಡಿಂಗು, ಸೊ ಅದೊಂದು ಮಾಡಿಸ್ತಿದ್ದೀನಿ. ಅದಾದಮೇಲೆ
ಇಲ್ಲ ಇಲ್ಲ, ಕಳೆ.
ನನ್ನೊಂದು ಸ್ವಲ್ಪ ವರ್ಕ್ ಇದೆ, ವರ್ಕ್ ಮಾಡ್ಬಿಟ್ಟು ಮಲ್ಕೊಳ್ಳೋದಷ್ಟೆ.
ಚೆನ್ನಾಗಾಯ್ತಾ?
ಸೂಪರಾಗಾಯಿತು. ಕಾಲು ನೋವು ಬಂತು ಸ್ವಲ್ಪ ಅಷ್ಟೆ.
ನಮ್ಮ ಮಾಮ ಹೆಂಗೆ ಮಾಡಿರ್ಬೇಡ ಹಂಗಾರೆ. ಅಲ್ಲಿ ಮಕ್ಕಳು ಕೂತ್ಕೊಳ್ಳೋದೇ ಇಲ್ಲ ಪಮ್ಮಿ. ಸ್ಕೂಲ್ಗೆ ಹೋಗ್ತವೆ ಬರ್ತವೆ, ಕಾಲೇಜ್ಗೆ ಹೋಗ್ತವೆ ಬರ್ತವೆ, ಅದರಲ್ಲಿ ಹೆಲ್ಪ್ ಮಾಡ್ತವೆ. ಹೆಂಗೆ ಮಾಡಬೇಕು
ಅಂದರೆ ಪ್ರತಿದಿನ ಮಾಡೋದು ನಮಗೇನಷ್ಟು ನಾವು ಜಾಸ್ತಿ ನಿಂತ್ಕೊಳ್ಳಲ್ವಲ್ಲ.
ಅಂದರೆ ಅವ್ರಿಗೆ ಅಭ್ಯಾಸ ಆಗಿದೆ. ಏನು ಮಾಡಿಬಿಡಿ ವಿಡಿಯೋ.
ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ.
ಅಪ್ಪ ಇಷ್ಟ ಆಗಿದೆ ಅನ್ಕತಿ, ಇಷ್ಟ ಆಗಿದೆ ಲೈಕ್ ಆಗಿದೆ ಕಮೆಂಟ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ. ಅಲ್ಲ.
ಬಾಯ್ ಬಾಯ್.
ಬಾಯ್.